ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಗಿಳಿ ಮೋತಿ ಕೋಳಿ ಮರಿಗಳಾದ್ರೆ ಮಾರಾಟ ಮಾಡಕತ್ತಾರೆ. ಇವ್ರ ರೇಟ್ ಬಂದ್ಬಿಟ್ಟು ಹೆವಿ ಕಡಿಮೆ ರೇಟಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಮಗೇನಾದರೂ ಈ ಕೋಳಿ ಮರಿಗಳು ಬೇಕಂದರೆ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಇದರಲ್ಲಿ ಎರಡು ಬ್ಯಾಚ್ ಇದ್ದಾವೆ. ನಿಮ್ಗೆ ಇದರಲ್ಲಿ ಯಾವ ಯಾವ್ದು ಇಷ್ಟ ಆಗುತ್ತೋ ಅದು ನೀವು ತಗೊಳ್ರಿ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಾಟ ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ತುಮಕೂರಿನಿಂದಾದ್ರೆ ಅಣ್ಣವರು ಈ ಕೋಳಿ ಮರಿಗಳಾದ್ರೆ ಮಾರಾಟ ಮಾಡಕತ್ತಾರೆ ನೋಡಿ. ಇವ್ರ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಲ್ವ, ಇವ್ರ ಏಜ್ ಬಂದ್ಬಿಟ್ಟು ಈಗ ಒಂದು ಫೋರ್ ಟು ಫೈವ್ ಮಂತ್, ಒಂದು ನಾಲ್ಕರಿಂದ ಒಂದು ಐದು ತಿಂಗಳು ಇರ್ಬೋದು ಅನ್ ಅಂತೆ. ಇವ್ರನ್ನ ಆದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇವೆಲ್ಲ ನೋಡ್ಬೋದು, ವೈಟ್ ಇದ್ದಾವೆ ಮತ್ತು ಕೀರಿ ಕಲರು ಹಾಗೂ ನಮ್ಲಿ ನಮ್ಲಿ ಕಲರು, ಈ ಥರ ತುಂಬ ಅಂದರೆ ತುಂಬ colour, height weight double body ಬರ್ತಕ್ಕಂಥ ಗಿಳಿ ಮೂತಿ ಕೋಳಿ ಮರಿ ಅಂತ ಹೇಳಿದ್ದಾರೆ. ನಿಮಗೇನಾದರೂ ಈ ಗಿಳಿ ಮೂತಿ ಕೋಳಿ ಮರಿಗಳು ನೋಡಿ ಚೆನ್ನಾಗಿ ಅನಿಸಿದ್ರೆ, ಸಾಕ್ಬೇಕು ಅನಿಸಿದ್ರೆ ಅವ್ರಿಗೆ ಒಂದು ಸಲ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ವಿಡಿಯೋ ಟೈಟಲಲ್ಲಿರುತ್ತೆ. ದಯವಿಟ್ಟು ಆದಷ್ಟು ನೀವೇ ಹೋಗಿ ನೋಡಿ ತೊಗೊಂಬರ್ರಿ. ಏನಕ್ಕಂದರೆ ಫೋನಲ್ಲಿ ಒಂಥರ ಇರುತ್ತೆ, ಆಚೆ ಒಂಥರ ಇರುತ್ತೆ. ಹತ್ತಿರ ಇದ್ದರೆ ದಯವಿಟ್ಟು ನೀವೇ ಹೋಗಿ ಒಂದು ಸಲ ನೋಡಿ ಚೆನ್ನಾಗಿದ್ದರೆ ತಗೊಳ್ರಿ. ಇವರ ಮೊಬೈಲ್ ನಂಬರ್ ಬಂದುಬಿಟ್ಟು ವಿಡಿಯೋ ಟೈಟಲಲ್ಲಿ ಕೊಟ್ಟಿರ್ತೀನಿ. ಯಾರಿಗಾದರೂ ತಗೋ ಉದ್ದೇಶ ಇದ್ದರೆ ಮಾತ್ರ ಕಾಲ್ ಮಾಡಿ. Thank you.